ಟಿಬಿ ಡ್ಯಾಂನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಅಳವಡಿಕೆ ಕೊನೆಗೂ ಸಕ್ಸಸ್ ಆಗಿದೆ. ಇಲ್ಲಿ ಕೆಲಸ ಮಾಡಿದಂಥ ಕಾರ್ಮಿಕರ ಕೆಲಸ ಏನಿದೆ, ಮೈ ಜುಮ್ ಅನ್ಸುತ್ತೆ. ಜೀವದ ಹಂಗನ್ನ ತೊರೆದು ಡ್ಯಾಂನಲ್ಲಿ ಇಳಿದು ಈ ಕಾರ್ಯವನ್ನು ಪೂರೈಸಿದ್ದಾರೆ. ರಭಸವಾಗಿ ಹರಿಯೋ ನೀರಿನ ಮೇಲೆ ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡಿದ್ದಾರೆ. ಹಗ್ಗ ಹಿಡಿದು ಇಳಿಯೋ ಕಾರ್ಮಿಕರ ಕೆಲಸಕ್ಕೆ ಈಗ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಅರವತ್ತೈದು ಟಿಎಂಸಿ ನೀರನ್ನ ಖಾಲಿ ಮಾಡಲೇಬೇಕಾದಂತಹ ಅನಿವಾರ್ಯತೆ ಏನು ಎದುರಾಗಿತ್ತು. ಇಪ್ಪತ್ತು ಟಿಎಂಸಿ ನೀರನ್ನ ಉಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಕಾರ್ಮಿಕರು. ತಂತ್ರಜ್ಞರ ಸಲಹೆ ಮೇರೆಗೆ ಇಂಥದ್ದೊಂದು ಸಾಹಸಿ ಕಾರ್ಯವನ್ನ ಮಾಡಿ ಮುಗಿಸಿದ್ದಾರೆ. ಈ ಭಾಗದ ರೈತರಿಗೆ ಸಂತಸದ ವಿಚಾರ ಇದು. ಒಟ್ಟಾರೆಯಾಗಿ ಡ್ಯಾಂನಲ್ಲಿ ಎಪ್ಪತ್ತು ಟಿಎಂಸಿ ನೀರನ್ನ ಉಳಿಸುವಲ್ಲಿ ಸಕ್ಸಸ್ ಆಗಿದ್ದಾರೆ. ತಾತ್ಕಾಲಿಕವಾಗಿ ನೀರನ್ನ ನಿಲ್ಲಿಸುವಲ್ಲಿ ಸಕ್ಸಸ್ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.